ಕುಮಾರ್ GS ಅಂತೇಳಿ ನಾನು ಐತರಾಸನಹಳ್ಳಿ ಗ್ರಾಮ ಪಂಚಾಯತಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ಏನು ಈ ದಿನಾಂಕ 7/11/2025ರಂದು ಐತರಾಸನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ನಾವು ನೂತನವಾಗಿ ಗ್ರಾಮ ಪಂಚಾಯತಿ ಕಟ್ಟಡವನ್ನು ನಿರ್ಮಾಣ ಮಾಡಿ ಇವತ್ತು ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ಶಾಸಕರು ಮತ್ತು ಮಾನ್ಯ ಸಂಸದರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಇಂಚರ ಗೋವಿಂದ ಸಾಹೇಬರು ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಇತರೆ ನಮ್ಮ ಈ ಒಂದು ಭಾಗದ ಮತ್ತೊಬ್ಬ ಮುಖಂಡರಂತ ಬ್ಯಾಟಪ್ ಸರ್ ಅವರು ಮತ್ತು ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳು ಮತ್ತು ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರು, ನಮ್ಮ ಸಿಬ್ಬಂದಿ ಎಲ್ಲ ಸೇರಿ ಇವತ್ತು ಈ ಕಾರ್ಯಕ್ರಮವನ್ನು ಮಾಡಿರ್ತೀವಿ. ಈ ಒಂದು ಕಟ್ಟಡವನ್ನು ನಾವು ಗ್ರಾಮ ಪಂಚಾಯತಿಯ ನರೇಗಾ ಯೋಜನೆ ಹಾಗೂ 15ನೇ ಹಣಕಾಸು ಹಾಗೂ ಇತರೆ ನಮ್ಮ ಸ್ವಂತ ಸಂಪನ್ಮೂಲಗಳನ್ನು ಕ್ರೋಢೀಕರಿಸಿ ಇವತ್ತು ಕಟ್ಟಿರ್ತೀವಿ. ಇವತ್ತು ಎಲ್ಲ ಒಂದು ಯೋಜನೆಗಳು ಸಂಬಂಧಪಟ್ಟಂಗೆ ಯಾವುದು ನಮ್ಮ ರೆವಿನ್ಯೂಗೆ ಸಂಬಂಧಪಟ್ಟಂಗೆ ಕಚೇರಿ ಆಗಿರ್ಬೋದು ಮತ್ತು GPLF ಆಗಿರ್ಬೋದು ಎಲ್ಲ ಕೂಡ ಇವತ್ತು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ನಿರ್ವಹಿಸಬೇಕಾಗಿರೋದ್ರಿಂದ ಇನ್ನೂ ಕೂಡ ನಮಗೆ ಕಟ್ಟಡದ ಅವಶ್ಯಕತೆ ಇರೋದ್ರಿಂದ ಇವತ್ತೇನು ಬಂದಿದ್ರೋ ಅವರು ಕೂಡ ಕಟ್ಟಡವನ್ನು ಮುಂದುವರೆದ ಕಾಮಗಾರಿಗೆ ಅನುದಾನ ಕೊಡ್ತೀನಿ ಅಂತ ಕೂಡ ಭರವಸೆ ಕೊಟ್ಟಿರ್ತಾರೆ. ಈ ಒಂದು ಕಟ್ಟಡವನ್ನು ಕಟ್ಟೋಕ್ಕೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಕೂಡ ಒಟ್ಟಾಗಿ ಪಕ್ಷ ಭೇದವಾಗಿ ಒಟ್ಟಾಗಿ ಒಂದು ಕಷ್ಟಪಟ್ಟು ತುಂಬ ಆನೆಸ್ಟಾಗಿ ಕೆಲಸ ಮಾಡಿ ಗ್ರಾಮ ಪಂಚಾಯತಿ ಕಟ್ಟಡವನ್ನು ಇವತ್ತು ಕಟ್ಟಿ ಉದ್ಘಾಟನೆ ಮಾಡಿದ್ದಕ್ಕೆ ನಮಗೆ ಭಾಳ ಸಂತೋಷ ಆಗ್ತಾಯಿದೆ. ಈ ಒಂದು ಕಟ್ಟಡ ಕಟ್ಟಿರೋದ್ರಿಂದ ಈ ಸುತ್ತಮುತ್ತಲ ಗ್ರಾಮಸ್ಥರಿಗೂ ಕೂಡ ಸಾಕಷ್ಟು ಅನುಕೂಲಗಳು ಕೂಡ ಆಗ್ತವೆ. ಯಾಕೆಂತಂದರೆ ಒಂದು ಸಾರ್ವಜನಿಕರಿಗೆ ಬಂದಾಗ ಕೂತ್ಕೊಳ್ಳೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀವಿ, ಮತ್ತು ಮಹಿಳೆಯರು ಬಂದಾಗ ಅದಕ್ಕೂ ಕೂಡ ಕೂತ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಎಲ್ಲ ಥರ ಅವಕಾಶ, ಕುಡಿಯೋ ನೀರಿಗೆ ಒಳ್ಳೆಯ ಶುದ್ಧ ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಮತ್ತು ಒಳ್ಳೆಯ ವಾತಾವರಣದಲ್ಲಿ ಮತ್ತು ಒಳ್ಳೆ ಬೆಳಕಿರೋ ಕಡೆ ನಾವು ಹೊಸ ನೂತನವಾದ ಕಟ್ಟಡವನ್ನು ಕಟ್ಟಿರೋದ್ರಿಂದ ಇನ್ನು ಮುಂದೆ ಯಾವುದೇ ರೀತಿ <clears throat> ಗ್ರಾಮ ಪಂಚಾಯತಿ ಕೆಲಸಗಳಿಗೆ ಬರುವಂಥ ಸುತ್ತಮುತ್ತಲ ಗ್ರಾಮಸ್ಥರು ಕೂಡ ತುಂಬ ಖುಷಿ ಖುಷಿಯಾಗಿ ಆಶಾದಾಯಕವಾಗಿ ಒಂದು ಗ್ರಾಮ ಪಂಚಾಯತಿಗೆ ಬರ್ಬೋದಾಗಿದೆ.
ಐತರಾಸನಹಳ್ಳಿ ಗ್ರಾಮ ಪಂಚಾಯತಿಯಾದ ಆನಂದಮ್ಮ ವೆಂಕಟೇಶ್ ಅವರ ಅಧ್ಯಕ್ಷರ ಮುಖಾಂತರ ನಮ್ಮ ಪಂಚಾಯತಿ ಒಂದು ಲೆಕ್ಕದಲ್ಲಿ ಚಿಕ್ಕ ಇದು ಇದ್ದಂಗೆ, ಚಿಕ್ಕ ಗುಡಿ ಇದ್ದಂಗಿತ್ತು. ಅದಕ್ಕೆ ನಮ್ಮ PDO sir Satish sir ಮತ್ತು ನಮ್ಮ ಕಾರ್ಯದರ್ಶಿ ಆದ ದೇವರಾಜ್ ಸಾರು, ನಮ್ಮ ಸದಸ್ಯರು ಪ್ರವೀಣ್ಣವರು, ಪ್ರಭಾಕರ್ ಅವರು, ಆಂಜಣ್ಣವರು, ನಮ್ಮೆಲ್ಲ ಸದಸ್ಯರು ಸೇರಿ ನಾವೆಲ್ಲ ಅಣ್ಣ ತಮ್ಮಂದಿರ್ತಾರೆ ಎಲ್ಲ ಇಂಥ ಜಾಗದಲ್ಲಿ ಕಟ್ಟಬೇಕು ಅಂದಿದ್ದಕ್ಕೆ ಎಲ್ಲ ಭರವಸೆ ಕೊಟ್ಟರು. ಸಂತೋಷ್ ಅವರು ನಮಗೆ ಬೆನ್ನಿಗೆ ನಿಂತಿದ್ದರು. ನಮ್ಮ ಬ್ಯಾಟಣ್ಣವರು ಎಲ್ಲ ಪ್ರತಿಯೊಂದಕ್ಕೂ ಅನುಕೂಲ ಮಾಡಿಕೊಟ್ರು. ಎಲ್ಲ ಮಾಡಿ ಈ ಥರ ನಮ್ಮ ಇದು ಕಟ್ಟಬೇಕು ಅಂತೇಳ್ಬಿಟ್ಟು ಚಾಲೆಂಜ್ ಮಾಡಿದರು. ವೆಂಕಟೇಶ್ ಅವರು ಏನೇ ಮಾಡಿ ನೀನು ಕಟ್ಟಪ್ಪ ಅಂತ ಹೇಳಿದರು. ಅದಕ್ಕಾಗಿ ಅವರು ಭರವಸೆ ಕೊಟ್ಟಿದ್ದಕ್ಕೆ ನಾವೆಲ್ಲ ಮಾಡಿದ್ದೀವಿ. ನಮಗೆಲ್ಲ ಹಿಂದ್ಗಡೆ ಎಲ್ಲ ಫೋರ್ಸ್ ಮಾಡಿದ್ದಾರೆ, ಎಲ್ಲ ಮಾಡಿ ಇದು ಕಟ್ಟಡ ಕಟ್ಟೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಎಲ್ಲ ಅನುಕೂಲ ಮಾಡಿ ಆ ಒಂದು ಈ ಊರಲ್ಲಿ ಒಂದು ಇದು ಬಿಲ್ಡಿಂಗ್ ಕಟ್ಟಬೇಕು ಅಂತ ಒಂದು ಭರವಸೆಯಿಂದ ನಾವೆಲ್ಲ ಮಾಡಿದ್ದೀವಿ. ನಮ್ಗೆ ಆದಷ್ಟು ನಮ್ಮ ಬ್ಯಾಟಣ್ಣು ತುಂಬ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ.
ದೇವರಾಜಮ್ಮ ಅಂತ, ಐತರಾಸನಹಳ್ಳಿ ಗ್ರಾಮ ಪಂಚಾಯತಿ ಕಚೇರಿ ಕಾರ್ಯದರ್ಶಿಯಾಗಿ ಸುಮಾರು 5 ವರ್ಷಗಳ ಕಾಲ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮದು ಫಸ್ಟ್ ನಾವು ಬಂದಾಗ ಬಿಲ್ಡಿಂಗು ತುಂಬ ಚಿಕ್ಕದಾಗಿತ್ತು. ಈಗ ನಮಗೆ ಕಟ್ಟೋದಕ್ಕೆ ಜಾಗನೇ ಇಲ್ಲ ಪರಿಸ್ಥಿತಿ ಬಂದಿತ್ತು. ಈಗ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಸತೀಶ್ ಕುಮಾರ್ ಅವರ ಸಹಕಾರದಿಂದ ಹಾಗೂ ನಮ್ಮ ಅಧ್ಯಕ್ಷರು ಆನಂದಮ್ಮನವರು, ಉಪಾಧ್ಯಕ್ಷರು ಮುಲ್ಲಮ್ಮನವರು ಹಾಗೂ ಎಲ್ಲ ಸದಸ್ಯರಿಂದ ಸಹಕಾರದಿಂದ ನಾವು ಈ ಬಿಲ್ಡಿಂಗನ್ನು ಇವತ್ತು ಉದ್ಘಾಟನೆ ಮಾಡೋದಕ್ಕೆ ನಮ್ಗೆ ತುಂಬ ಸಂತೋಷ.
ಸರ್, ನನ್ನ ಹೆಸರು ರವಿಕುಮಾರ್ ಅಂತ. ನಾನು ಐತರಾಸನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ತೊಂಡಾಲ ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ಈಗ ನಾವು 2019-20ರಲ್ಲಿ ಏನು ಆಯ್ಕೆಯಾಗಿ ಬಂದಾಗ ನಮ್ಮ ಪಂಚಾಯತಿ ಕಟ್ಟಡ ತುಂಬ ಸಣ್ಣದಾಗಿತ್ತು, ಅದು ಶಿಥಿಲ ಆಗಿತ್ತು. ಹಾಗಾಗಿ ಅದನ್ನು ಮನಗಂಡಂತಹ ನಮ್ಮ PDO sir ಆದಂಥ ಸತೀಶ್ ಸರ್ ಅವರು ಮತ್ತು ನಮ್ಮ ಕಾರ್ಯದರ್ಶಿಗಳಾದಂಥ ದೇವರಾಜ್ ಸರ್ ಅವರು ಮತ್ತು ನಮ್ಮ ಅಧ್ಯಕ್ಷರಾದಂಥ ವಿಮಲಮ್ಮ, ಇದು ಆನಂದಮ್ಮನವರು, ಉಪಾಧ್ಯಕ್ಷರಾದ ವಿಮಲಮ್ಮನವರು ಮತ್ತು ನಮ್ಮ ಎಲ್ಲ ಮುಖಂಡರು ಎಲ್ಲ ಸೇರಿ ನಾವು ಚರ್ಚೆ ಮಾಡಿದ ಸಂದರ್ಭದಲ್ಲಿ ಅದಕ್ಕೊಂದು ಸೂಕ್ತವಾದ ಸ್ಥಳವನ್ನು ನಾವು ಗುರುತಿಸಿ ಪಂಚಾಯತಿಯಲ್ಲಿ ನಮ್ಮ ಐತರಾಸನಹಳ್ಳಿ ಪಂಚಾಯತಿ ವ್ಯಾಪ್ತಿನಲ್ಲಿ ಈ ಒಂದು ಸುಸಜ್ಜಿತವಾದ ಒಂದು ಕಟ್ಟಡವನ್ನು ಇವತ್ತೇನು ನಾವು ನಿರ್ಮಾಣ ಮಾಡಿ ಉದ್ಘಾಟನೆ ಮಾಡಿದ್ದೀವಿ. ಈ ಒಂದು ವಿಚಾರ ನಮ್ಮೆಲ್ಲರೂ ಕೂಡ ಖುಷಿ ಸಂತಪಡ್ತಕ್ಕಂಥ ವಿಚಾರ. ಇನ್ನು ಮುಂದೆ ಆಶಾದಾಯಕವಾಗಿ ಎಲ್ಲ ಒಂದು ಸದಸ್ಯರು, ಎಲ್ಲ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿ ಎಲ್ಲ ಒಂದು ನಾಗರಿಕರು ಕೂಡ ಈ ಒಂದು ಪಂಚಾಯತಿಗೆ ಬಂದು ತಮ್ಮ ಕೆಲಸಗಳನ್ನು ಇದು ಮಾಡಿಕೊಳ್ಳಲಿಕ್ಕೆ ಯಾವುದೇ ರೀತಿಯಾದ ಒಂದು ತೊಂದರೆ ಆಗೋದಿಲ್ಲ. ಅದೇ ರೀತಿ ಇದು ಮುಂದುವರೆದ ಒಂದು ಕಾಮಗಾರಿ ನಡಿಬೇಕಾಗಿದೆ. ಅದಕ್ಕೂ ಕೂಡ ನಮ್ಮ ಇವತ್ತು ಬಂದಿರತಕ್ಕಂಥ ಎಲ್ಲ ನಮ್ಮ ಈ ಮುಖಂಡರು ಕೂಡ ಭರವಸೆ ಕೊಟ್ಟಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮವಾದ ಒಂದು ಮೇಲ್ಛಾವಣಿಯ ಒಂದು ಕಟ್ಟಡನ ಕೂಡ ನಿರ್ಮಾಣ ಮಾಡಲಿಕ್ಕೆ ನಮ್ಮ ಸತೀಶ್ ಸರ್ ಅವರು ಮತ್ತು ದೇವರಾಜ್ ಸರ್ ಅವರು, ನಮ್ಮೆಲ್ಲ ಸದಸ್ಯರು ಕೂಡ ಅದಕ್ಕೆ ಬೆನ್ನೆಲುಬಾಗಿ ನಿಂತು ಕಾರ್ಯವನ್ನು ಮುಂದುವರಿಸ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.